ಕೈ ಕಮಲದ ಮಧ್ಯೆ ಜಂಗಿ ಕುಸ್ತಿ, ಕಮಲ ಬಿಟ್ಟು ಕೈ ಹಿಡಿಯುತ್ತಾರಾ ಯತ್ನಾಳ್? bjp ಬೆಂಕಿಯಲ್ಲಿ congress ಕಡಲೆಕಾಯಿ. ಕೈ ಕಮಲದ ಮಧ್ಯೆ ಅಕ್ಷರಶಃ ಜಂಗಿ ಕುಸ್ತಿಯೇ ಏರ್ಪಟ್ಟಿದೆ. ಕಾಂಗ್ರೆಸ್ನಲ್ಲಿರೋ ಮನಸ್ತಾಪವನ್ನ ಎತ್ತಿ ಹಿಡಿಯುತ್ತಿರೋ bjp congress ಅನ್ನ ಕುಟುಕಲು ಪ್ರಯತ್ನಿಸುತ್ತಿದೆ. ಆದ್ರೆ congress ನಾಯಕರು ಬಿಜೆಪಿಗರ ಹೇಳಿಕೆಗಳಿಗೆ ಅಲ್ಲಲ್ಲೇ ಮುಟ್ಟಿ ನೋಡಿಕೊಳ್ಳುವ ಹೊಡೆತ ಕೊಡ್ತಿದ್ದಾರೆ. ಹಾಗಾದ್ರೆ ಕಮಲ ಬಿಟ್ಟು ಕೈ ಹಿಡಿಯುತ್ತಾರಾ ಯತ್ನಾಳ್? bjp ಬೆಂಕಿಯಲ್ಲಿ congress ಕಡಲೆಕಾಯಿ ಬೇಯಿಸಿಕೊಳ್ತಿದೆಯಾ? ಅದನ್ನ ಡೀಟೇಲ್ ಆಗಿ ತೋರಿಸ್ತೀವಿ. ಆದ್ರೆ ಅದಕ್ಕಿಂತ ಮೊದಲು hello kannada ಯೂಟ್ಯೂಬ್ ಚಾನಲ್ ಅನ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಹಾಗೇನೇ ಪಕ್ಕದಲ್ಲಿರೋ ಬೆಲ್ ಬಟನ್ ಅನ್ನು ಪ್ರೆಸ್ ಮಾಡಿ. ರಾಜ್ಯ ಬಿಜೆಪಿಗರ ಮನೆಯಲ್ಲಿ ಬೆಂಕಿ ಬಿದ್ದಿದೆ. ಯತ್ನಾಳ್ ಮತ್ತು vijayendra ಬಣಗಳ ಮಧ್ಯೆ ಬಡಿದಾಟ ಜೋರಾಗಿದೆ. ಪರಿಸ್ಥಿತಿ ಹೀಗಿರುವಾಗಲೇ congress ನಾಯಕರ ಕಾಲೆಳೆಯಲು ಹೋಗಿ bjp ಜಾರಿ ಬಿದ್ದಿದೆ. ಹೌದು ವೀಕ್ಷಕರೇ, ಸಿಎಂ siddaramaiah ಸ್ವಾಭಿಮಾನದ ಹೆಸರಲ್ಲಿ ಸಮಾವೇಶ ನಡೆಸಲು ಹೊರಟ್ರೆ dk shivakumar ಅದರ ದಾರಿಯನ್ನೇ ತಿರುಗಿಸಿ ಬೀಗುತ್ತಿದ್ದಾರೆ. ಮೂಡ ಹಗರಣದಿಂದ siddaramaiah ಸಿಎಂ ಕುರ್ಚಿ ಅಲುಗಾಡಿದ್ದು ಲಾಭ ಪಡೆಯಲು ಹೊರಟ ಡಿಕೆಶಿ ಅವರ ಯತ್ನವನ್ನ ಸಮಾವೇಶದ ಮೂಲಕ ಹಣಿಯಲು ಹೊರಟವರು siddaramaiah. ಈಗ ಶಕ್ತಿ ಪ್ರದರ್ಶನದ ವೇದಿಕೆ congress ವೇದಿಕೆಯಾಗಿದ್ದರಿಂದ siddaramaiah ಕೊತ ಕೊತ ಕುದಿಯುತ್ತಿದ್ದಾರೆ. ದಿನ ಬೆಳಗಾದ್ರೆ ನಾನಾಯ್ಕ ನಾನಾಯ್ಕ ಎಂದು ಕಿತ್ತಾಡಿಕೊಳ್ಳುವ congress ಸರ್ಕಾರದಿಂದ ರಾಜ್ಯದ ಅಭಿವೃದ್ಧಿ ಕಾರ್ಯಗಳು ಧೂಳಿಪಟವಾಗಿದೆ ಅಂತೇಳಿ bjp ಟ್ವೀಟ್ ಮಾಡಿದೆ. ಇದಕ್ಕೆ ಅಷ್ಟೇ ತೀಕ್ಷ್ಣ ಮತ್ತು ತ್ವರಿತವಾಗಿ ರಿಪ್ಲೈ ಮಾಡಿರೋ ರಾಜ್ಯ congress, ನಿಮ್ಮ ತಟ್ಟೆಯಲ್ಲಿ ಬಿದ್ದ ಹೆಗ್ಗಣ ಬಿಟ್ಟು ಬೇರೆಯವರ ತಟ್ಟೆಯಲ್ಲಿ ನೊಣ ಹುಡುಕುವ ಚಿಲ್ಲರೆ ಬುದ್ಧಿ ಮೊದಲು ಬಿಡಿ ಬಿಜೆಪಿಗರ. ಮೂರು ಹೋಳಾಗಿರುವ ನಿಮ್ಮ ಪಕ್ಷದ ಬಣಗಳ ಬೀದಿ ಜಗಳ ಬಿಡಿಸಲಾಗದೆ congress ಸಮಾವೇಶದ ಬಗ್ಗೆ ಹೊಟ್ಟೆಗೆ ಕಿಚ್ಚು ಹತ್ತಿಸಿಕೊಂಡು ಕೊಂಕು ನುಡಿಯುತ್ತಿದ್ದೀರಾ. ಸಂಘಟಿತ ನಾಯಕತ್ವದಲ್ಲಿ ಜನಾದೇಶ ಪಡೆದು ಜನಪರ ಆಡಳಿತ ನೀಡುತ್ತಿರುವ congress ಪಕ್ಷ ರಾಜ್ಯದ ಜನತೆಗೆ ಬೆಂಬಲ ನೀಡಿದ ಸಮಾನ ಮನಸ್ಕ ಸಂಘಟನೆಗಳಿಗೆ ಧನ್ಯವಾದ ಅರ್ಪಿಸಲು ಜನಕಲ್ಯಾಣ ಸಮಾವೇಶ ನಡೆಸುತ್ತಿದೆ. ಇದು ವ್ಯಕ್ತಿ ಕೇಂದ್ರಿತ ಸಮಾವೇಶ ಅಂತ ಮಾಧ್ಯಮಗಳು ಮತ್ತು ರಾಜ್ಯದ ಜನತೆಯನ್ನ ಅಡ್ಡದಾರಿಗೆಳೆಯುವ ವಿಫಲ ಪ್ರಯತ್ನ ಬಿಟ್ಟು ಮೊದಲು ನಿಮ್ಮ ಒಡೆದ ಮನೆಗೆ ತೇಪೆ ಹಚ್ಚುವ ಕೆಲಸ ಮಾಡಿ ಅಂತೇಳಿ ರಾಜ್ಯ congress ತಿರುಗೇಟನ್ನ ಕೊಟ್ಟಿದೆ. congress ಸೇರುತ್ತಾ ಹಿಂದೂ ಹುಲಿ ಎಂ ಲಕ್ಷ್ಮಣ್ ವ್ಯಂಗ್ಯವಾಡಿದ್ದಕ್ಕೆ ಬಿಜೆಪಿಯಲ್ಲಿ ನಡೆಯುತ್ತಿರುವ ಬಣಬಡಿದಾಟದಲ್ಲಿ ಈಗಾಗಲೇ ಬಸನಗೌಡ ಪಾಟೀಲ್ ಯತ್ನಾಳ್ ಅವರಿಗೆ bjp ಹೈಕಮಾಂಡ್ ನೋಟಿಸ್ ಕೊಟ್ಟಿದೆ ಅನ್ನೋ ಮಾತುಗಳು ಹರಿದಾಡ್ತಿವೆ. ಇದು ಹಾಗೆ ಮುಂದುವರೆದು ಯತ್ನಾಳ್ ಅವರನ್ನ ಉಚ್ಚಾಟಿಸಿದ್ರೆ ಮುಂದೇನ್ ಗತಿ ಅನ್ನೋ ಚಿಂತೆ ಯತ್ನಾಳ್ ಬಣದಲ್ಲಿ ಕಾಡ್ತಿದೆಯಂತೆ. ಯತ್ನಾಳ್ ಅವರನ್ನ bjp ಉಚ್ಚಾಟಿಸಿದ್ರೆ ಅವರು congress ಸೇರ್ತಾರಾ ಅಂತೇಳಿ ಮಾಧ್ಯಮದವರು ಕೆಪಿಸಿಸಿ ವಕ್ತಾರ ಎಂ ಲಕ್ಷ್ಮಣ್ ಅವರಿಗೆ ಪ್ರಶ್ನಿಸಿದ್ದಾರೆ. ಇದಕ್ಕೆ ವ್ಯಂಗ್ಯವಾಗಿ ರಿಯಾಕ್ಟ್ ಮಾಡಿರೋ ಎಂ ಲಕ್ಷ್ಮಣ್ ಅವರು ಎಐಸಿಸಿ ಅಧ್ಯಕ್ಷರು ಸೇರಿದಂತೆ ಎಲ್ಲ congress ನಾಯಕರನ್ನ ವಾಚಾಮ ಗೋಚರವಾಗಿ ಬೈಯುವ ಅವರು congress ಸೇರೋದು ಸಾಧ್ಯವೇ? cm siddaramaiah ಮತ್ತು ಡಿಸಿಎಂ dk shivakumar ಅವರನ್ನೇ ಅವರು ಬಿಟ್ಟಿಲ್ಲ. congress ಪಕ್ಷದ ತತ್ವ ಸಿದ್ಧಾಂತಗಳು ಅವರಿಗೆ ಒಗ್ಗೋದಿಲ್ಲ ಅಂತೇಳಿ ಎಂ ಲಕ್ಷ್ಮಣ್ ಹೇಳಿದ್ದಾರೆ. ಉಪ್ಪು ತಿಂದವರು ನೀರು ಕುಡಿಯಲೇಬೇಕು.
congress ವಿರುದ್ಧ ಕಮಲ ಮತ್ತೆ ಕೊಂಕು. ಉಪ್ಪು ತಿಂದವರು ನೀರು ಕುಡಿಯಲೇಬೇಕು, ಫೈಲು ಸೈಟು ಕದ್ದವರು ಕಂಬಿ ಎಣಿಸಲೇಬೇಕು. ಮೂಡಾದಲ್ಲಿ ಹಗರಣ ನಡೆದೇ ಇಲ್ಲ ಅಂತ ವಾದಿಸುತ್ತಿದ್ದ ಸಿಎಂ siddaramaiah ನವರ ಆಪ್ತ ಸಚಿವ ಬೈರತಿ ಸುರೇಶ್ ಅವರ ನಗರಾಭಿವೃದ್ಧಿ ಇಲಾಖೆಯ ಕಾರ್ಯದರ್ಶಿಗಳಿಗೆ ಇಡಿ ನೋಟಿಸ್ ನೀಡಿದ್ದು, ಅತಿ ಶೀಘ್ರದಲ್ಲಿ ಸಚಿವರಿಗೂ ಸಹ ನೋಟಿಸ್ ಬರುವ ಸಾಧ್ಯತೆ ಇದೆ. ಎಸ್ಐಟಿ ರಚಿಸಿಕೊಂಡು ಕ್ಲೀನ್ ಚಿಟ್ ಪಡೆಯುವ ಧಾವಂತದಲ್ಲಿದ್ದ ಸೈಟು ಫೈಲು ಕಳ್ಳರಿಗೆ ನಿದ್ದೆ ಇಲ್ಲದ ರಾತ್ರಿಗಳ ಗ್ಯಾರಂಟಿ ಇನ್ಮುಂದೆ ದೊರೆಯುವುದು ಖಚಿತ, ನಿಶ್ಚಿತ, ಖಂಡಿತ ಅಂತೇಳಿ ರಾಜ್ಯ bjp ಟ್ವೀಟ್ ಮಾಡಿದೆ. ಆದ್ರೆ ಬಿಜೆಪಿಗರ ಈ ಹತಾಶೆಯ ಮಾತುಗಳಿಗೆ congress ಕೂಡ ಅಲ್ಲಲ್ಲೇ ಮುಟ್ಟಿ ನೋಡಿಕೊಳ್ಳುವ ತಿರುಗೇಟನ್ನ ಕೊಡ್ತಿದೆ. ಅದರಲ್ಲೂ ರಾಜ್ಯ congress ಪ್ರಧಾನಿ ಮೋದಿ ಅವರನ್ನೇ ಟಾರ್ಗೆಟ್ ಮಾಡಿ ಟ್ವೀಟ್ ದಾಳಿ ನಡೆಸಿದೆ. ದೇಶದ ವಿದ್ಯಾವಂತ ಯುವಜನರಿಗೆ ಉದ್ಯೋಗಾವಕಾಶ ಸೃಷ್ಟಿಯಲ್ಲಿ ಕೈಗಾರಿಕಾ ವಲಯದ ಪ್ರಗತಿ ಪ್ರಮುಖ ಪಾತ್ರ ವಹಿಸುತ್ತದೆ. ಮೋದಿ ಸರ್ಕಾರದ ವೈಫಲ್ಯಗಳಿಂದ ಹಣದುಬ್ಬರ ಹಾಗೂ ದೇಶೀಯ ಬೇಡಿಕೆ ಕಡಿಮೆಯಾಗಿದ್ದರ ಪರಿಣಾಮ ಕೈಗಾರಿಕಾ ವಲಯದ ಪ್ರಗತಿ ಕನಿಷ್ಠ ಮಟ್ಟಕ್ಕೆ ಕುಸಿದಿದೆ. ಇದು ದೇಶದ ಯುವಜನರ ಉದ್ಯೋಗದ ಕನಸನ್ನ ಭಗ್ನಗೊಳಿಸಿದೆ. bjp ಸರ್ಕಾರ ಮೇಕ್ ಇನ್ ಇಂಡಿಯಾ PR ಪ್ರಚಾರಕ್ಕೆ ತೋರಿಸುವ ಆಸಕ್ತಿ ಹಣದುಬ್ಬರ ನಿಯಂತ್ರಣ, ತಯಾರಿಕಾ ವಲಯದ ಪ್ರಗತಿಗೆ ತೋರಿಸುತ್ತಿಲ್ಲ. ಇದೇನಾ ನಿಮ್ಮ ಅಚ್ಚೇ ದಿನ್ bjp ಅಂತೇಳಿ ರಾಜ್ಯ congress ಟ್ವೀಟ್ ಮಾಡಿ ಕುಟುಕಿದೆ. ರೈತ ವಿರೋಧಿ bjp ಸರ್ಕಾರ. ಕೇಂದ್ರ ಮೋದಿ ಸರ್ಕಾರದ ವಿರುದ್ಧ ರೈತ ವಿರೋಧಿ ಆರೋಪವಿದೆ. ಯಾಕಂದ್ರೆ ಕೇಂದ್ರ ಸರ್ಕಾರದ ರೈತ ವಿರೋಧಿ ನೀತಿಗಳು ರೈತರನ್ನ ಮತ್ತೆ ದೆಹಲಿಗೆ ಬರುವಂತೆ ಮಾಡಿದೆ. ಮೋದಿ ಸರ್ಕಾರ ರೈತರ ಸಂಕಷ್ಟ ಆಲಿಸುವ ಬದಲು ಅನ್ನದಾತರು ದೆಹಲಿಗೆ ಬರುವಂತೆ ತಡೆಯಲು ರಸ್ತೆಗೆ ಬ್ಯಾರಿಕೇಡ್ ಮೊಳೆ ಹಾಕುವ ಕೆಲಸ ಮಾಡುತ್ತಿದೆ. bjp ಸರ್ಕಾರ ಪ್ರತಿಭಟನೆ ತಡೆಯುವ ಬದಲು ರೈತರೊಂದಿಗೆ ಮಾತನಾಡಿ ಅವರ ಸಮಸ್ಯೆ ಅರಿತು ಪರಿಹಾರ ಒದಗಿಸಲಿ ಅಂತೇಳಿ ರಾಜ್ಯ congress ಕೇಂದ್ರ ಮೋದಿ ಸರ್ಕಾರವನ್ನ ಕುಟುಕಿದೆ. ಅಷ್ಟೇ ಅಲ್ಲ, ಅನ್ನದಾತರ ದೆಹಲಿ ಚಲೋ ಚಳುವಳಿ ಮತ್ತೆ ಆರಂಭವಾಗಿದೆ. ಪ್ರಧಾನಿಗಳ ಎದೆಯಲ್ಲಿ ನಡುಕ ಹುಟ್ಟಿದೆ. ಈ ಬಾರಿಯೂ ರೈತರ ಆಕ್ರೋಶವನ್ನ ತಡೆಯುವ, ಅವರನ್ನ ದೆಹಲಿಗೆ ತಲುಪದಂತೆ ಮಾಡುವ ರೈತ ದ್ರೋಹಿ ಕೆಲಸಕ್ಕೆ bjp ಸರ್ಕಾರ ಮುಂದಾಗಿದೆ. ಜಿಎಸ್ಟಿ ಹೊರಿಸಿ ಕನಿಷ್ಠ ಬೆಂಬಲ ಬೆಲೆಯನ್ನು ನೀಡದೆ, ಯಾವ ಬೇಡಿಕೆಗಳನ್ನು ಈಡೇರಿಸದೆ ಅನ್ಯಾಯವೆಸಗುತ್ತಿರುವ ನಿರ್ದಯಿ ಸರ್ವಾಧಿಕಾರಿ ಮೋದಿ ಸರ್ಕಾರ ಈಗಲಾದರೂ ರೈತರ ಬೇಡಿಕೆಗಳಿಗೆ ಸ್ಪಂದಿಸಲಿ ಅಂತಾನೂ ರಾಜ್ಯ congress ಕುಟುಕಿದೆ. ಹಾಗಾದ್ರೆ ಕಮಲದಳ ಪಕ್ಷಗಳ ಈ ಜಟಾಪಟಿಯ ಬಗ್ಗೆ ನೀವೇನಂತೀರಾ? ಕೇಂದ್ರ ಮೋದಿ ಸರ್ಕಾರ ರೈತ ವಿರೋಧಿ ಸರ್ಕಾರವಾ? ಕಮೆಂಟ್ ಮಾಡಿ, ವಿಡಿಯೋ ಲೈಕ್ ಮಾಡಿ, ಶೇರ್ ಮಾಡಿ. ಇಂಥ ಮತ್ತಷ್ಟು ರೋಚಕ ರಾಜಕೀಯ ಸುದ್ದಿಗಳನ್ನ ಮಿಸ್ ಮಾಡದೆ ನೋಡಬೇಕು ಅಂದ್ರೆ hello kannada YouTube channel ಅನ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ.